ವಿಷದ ಹೆಣ್ಣು. ವಿಷಕನ್ಯೆಯರು ಹಳೆಯ ಹಿಂದೂ ಪುರಾಣಗಳ ಹಾಗೂ ಕಾದಂಬರಿಗಳಲ್ಲಿ ಉಲ್ಲೇಖವಾಗಿರುವ ರಹಸ್ಯಮಯ ಮಹಿಳೆಯರು. ಅವರು ಸಾಮಾನ್ಯವಾಗಿ ರಾಜಕೀಯ ಶತ್ರುಗಳನ್ನು ಸಂಹರಿಸಲು ಬಳಸಿದ ವಿಷಸಂತೃಪ್ತ ಮಹಿಳೆಯರಾಗಿದ್ದರು. ವಿಷಕನ್ಯೆಯ ಕತೆ ಒಂದು ಕುತೂಹಲಕರ ಕತೆ. ಹಳೆಯ ಕಾಲದಲ್ಲಿ ರಾಜರು ತಮ್ಮ ಶತ್ರುಗಳನ್ನು ಗುಪ್ತವಾಗಿ ಹತ್ಯೆ ಮಾಡಲು ವಿವಿಧ ವಿಧಾನಗಳನ್ನು ಬಳಸುತ್ತಿದ್ದರು. ಅದರಲ್ಲಿ ಒಂದು ವಿಷಕನ್ಯಾ ಪ್ರಕ್ರಿಯೆ. ಈ ಪ್ರಕ್ರಿಯೆಯಲ್ಲಿ ಯುವತಿಯರಿಗೆ ಚಿಕ್ಕ ವಯಸ್ಸಿನಿಂದಲೂ ಅಲ್ಪ ಪ್ರಮಾಣದ ವಿಷ ನೀಡುತ್ತಾ ಹೋಗುತ್ತಿದ್ದರು. ವಾಗಿ ಅವರ ದೇಹವು ವಿಷದೊಂದಿಗೆ ಹೊಂದಾಣಿಕೆಯಾಗುತ್ತಿತ್ತು. ಈ ಪ್ರಕ್ರಿಯೆ ಮಿತ್ರಿದಾತೀಯೆ ಎಂದು ಕರೆಯಲ್ಪಡುತ್ತಿತ್ತು. ಹೀಗಾಗಿ ಈ ಯುವತಿಯರು ಯಾರಿಗೂ ಹಾನಿ ಆಗದಂತಿದ್ದರೂ ಅವರ ರಕ್ತ ಸ್ಪರ್ಶ ಅಥವಾ ಚುಂಬನವೇ ಶಕ್ತಿಯುತವಾದ ವಿಷವಾಗಿ ಪರಿವರ್ತಿಸುತ್ತಿತ್ತು. ರಾಜರು ಈ ವಿಷಕನ್ಯೆಯರನ್ನು ತಮ್ಮ ಶತ್ರುಗಳ ಮೇಲೆ ಕಳುಹಿಸುತ್ತಿದ್ದರು. ಶತ್ರು ಅವರನ್ನು ಅಪ್ಪಿಕೊಂಡಾಗ ಅಥವಾ ಚುಂಬಿಸಿದಾಗ ತಕ್ಷಣವೇ ಸಾವನ್ನು ಅನುಭವಿಸುತ್ತಿದ್ದರು. ಒಂದು ಪ್ರಾಚೀನ ಕಥೆ. ಕದ್ರುಪತಿ ಎಂಬ ರಾಜನಿಗೆ ಶತ್ರು ರಾಜನನ್ನು ಕೊಲ್ಲಬೇಕಾದ ಅಗತ್ಯವಿತ್ತು. ಅವನ ತಂತ್ರಗಾರರು ಚಂದ್ರಲೀನಾ ಎಂಬ ಒಬ್ಬ ಸುಂದರ ವಿಷಕನ್ಯೆಯನ್ನು ತಯಾರಿಸಿದರು. ಅವಳಿಗೆ ರಾಜನ ಹೃದಯ ಗೆಲ್ಲುವ ತರಬೇತಿ ನೀಡಲಾಯಿತು. ಒಂದು ದಿನ ಚಂದ್ರಲೀನಾ ಶತ್ರು ರಾಜನ ರಾಜಧಾನಿಗೆ ಪ್ರವೇಶಿಸಿ ಅವನಿಗೆ ಪ್ರೀತಿಯಲ್ಲಿ ಬೀಳುವಂತೆ ಮಾಡಿದರು. ಆ ರಾಜ ಆಕೆಯ ಸೌಂದರ್ಯಕ್ಕೆ ಮರುಳಾಗಿ ಆಕೆಯನ್ನು ಮದುವೆಯಾಗಲು ನಿರ್ಧರಿಸಿದ. ಮದುವೆಯ ದಿನ ರಾಜನಿಗೆ ಚಂದ್ರಲೀನಾ ಚುಂಬಿಸಿದ ಕ್ಷಣದಲ್ಲಿ ಅವನು ತಕ್ಷಣವೇ ಮೃತಪಟ್ಟ. ಹೀಗೆ ವಿಷಕನ್ಯೆಯರು ರಾಜಕೀಯ ಹತ್ಯೆಗೆ ಬಳಸಿದ ಒಂದು ಶಸ್ತ್ರವಾಗಿದ್ದರು. ಆದರೆ ಅವರ ಜೀವನ ಬಹಳ ದುರಂತಮಯವಾಗಿತ್ತು, ಏಕೆಂದರೆ ಅವರಿಗೆ ತಮ್ಮ ಜೀವನದಲ್ಲಿ ಪ್ರೀತಿ, ಮಮತೆ ಅಥವಾ ಸಾಮಾನ್ಯ ಜೀವನ ಸಾಧ್ಯವಿರಲಿಲ್ಲ. ನಿಜವೋ ಅಥವಾ ಕೇವಲ ಕತೆ? ಇದು ಇತಿಹಾಸದ ಒಂದು ಕುತೂಹಲಕಾರಿ ಭಾಗ. ಕೆಲವೊಬ್ಬರು ವಿಷಕನ್ಯೆಯರು ನಿಜವಾಗಿಯೂ ಇದ್ದಾರೆ ಎಂದು ನಂಬುತ್ತಾರೆ, ಆದರೆ ಇದಕ್ಕೆ ಪೂರಕವಾದ ಸ್ಪಷ್ಟ ದಾಖಲೆಗಳು ಇಲ್ಲ. ಇದು ಪುರಾಣ ಕತೆಗಳು ಹಾಗೂ ರಾಜಕೀಯ ತಂತ್ರಗಳ ಭಾಗವಾಗಬಹುದು. ಇದೊಂದು ಪೌರಾಣಿಕ ಮತ್ತು ರೋಮಾಂಚಕ ಕಥೆಯಾಗಿದೆ. ನೀವು ಇದರ ಬಗ್ಗೆ ಮತ್ತಷ್ಟು ಕುತೂಹಲ ಹೊಂದಿದ್ದರೆ ನಾವು ಹೆಚ್ಚು ಕತೆಗಳನ್ನು ಚರ್ಚಿಸಬಹುದು.